ಶಿಶಿರ ಮತ್ತು ಗ್ರೀಷ್ಮ ಋತು ಮಧ್ಯದಲ್ಲಿ ಬರೋಂಥದ್ದು ವಸಂತ ಋತು. ಸೊ ವಸಂತ ಋತು ಅಂತಾನೆ ವಸಂತನ ಹಬ್ಬ ಮತ್ತು ಯುಗಾದಿ ಹಬ್ಬ ಇದೆಲ್ಲ ಜ್ಞಾಪಕ ಬರುತ್ತಲ್ವಾ? ಸುಮಾರು ಮಾರ್ಚ್, ಏಪ್ರಿಲ್, ಏಪ್ರಿಲ್ ಮೇಗೆ ಬರೋಂಥ ವಸಂತ ಋತು. ಸೊ ಈ ತಿಂಗಳಲ್ಲಿ ಈ ವಸಂತ ಋತು ಒಳಗೆ ಏನಾಗುತ್ತೆ ಅಂದರೆ ಆವಾಗ ತಾನೇ ಶಿಶಿರ ಋತು ಮುಗ್ದಿರುತ್ತೆ. ಶಿಶಿರ ಅಂದರೆ ತುಂಬಾ ತಣ್ಣಗಿರೋಂಥ ವಾತಾವರಣ. ಸೊ ಈ ತಣ್ಣಗಿರೋಂಥ ವಾತಾವರಣದಲ್ಲಿ ಏನಾಗುತ್ತೆ ಅಂದರೆ ಆಚೆ ಹೇಗೆ ಸ್ವಲ್ಪ ಇವಾಗ ಕೆಲವು ಪ್ರದೇಶಗಳಲ್ಲಿ ಮಂಜಿನ ಗಡ್ಡೆ ಎಲ್ಲ ಕಟ್ಕೊಂಡ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ವಸಂತದಲ್ಲಿ ಏನಾಗುತ್ತೆ, ಸ್ವಲ್ಪ ಸೂರ್ಯನ ತಾಪ ಶುರು ಆಗುತ್ತೆ. ಸೂರ್ಯನ ತಾಪ ಶುರು ಆಗ್ತಾನೆ ಏನಾಗುತ್ತೆ, ಈ ಮಂಜೆ ಗಡ್ಡೆಗಳೆಲ್ಲ ಏನಾಗುತ್ತೆ ಅಂದರೆ ಕರ್ಗತ್ತೆ. ಕರಗ್ಬಿಟ್ಟು ಇದೆಲ್ಲ ನೀರಿಗೆ ಹೋಗಿ ಅಂದರೆ ಈ ನದಿಗಳು ಇದೆಲ್ಲ ಹೋಗಿ ಸೇರ್ಕೊಳ್ಳುತ್ತೆ. ಹಾಗಾಗಿ ಇಲ್ಲಿ ಪೃಥ್ವಿ ಮತ್ತು ಗಾಳಿ ತತ್ವ ಜಾಸ್ತಿ ಆಗತ್ತೆ, ಮತ್ತು ವಾತಾವರಣದಲ್ಲಿ ಕಷಾಯ ರಸ ಜಾಸ್ತಿ ಉಂಟಾಗುತ್ತೆ. ಸೊ ಈ ಕಷಾಯ ರಸ ಜಾಸ್ತಿ ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ಈ ಕಫ ಏನಿದೆ, ಈ ಕಫ ಇವಾಗ ನೀವು ನಾನು ಇವಾಗ ನಾನು ಏನು ಅನಾಲಜಿ ಹೇಳಿದ್ನೋ ಆ ರೀತಿ ನಮ್ಮ ದೇಹದಲ್ಲಿ ಕೂಡ ಇರುತ್ತೆ. ಸೊ ದೇಹದಲ್ಲಿ ಕೂಡ ಏನಾಗುತ್ತೆ ಅಂದರೆ ಕಫ ಏನಾಗುತ್ತೆ ಅಂದರೆ ಅಲ್ಲಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಪಾಂಡ್ಸ್ ಥರ ಮಾಡ್ಕೊಂಡಿರುತ್ತೆ. ಹಾಗಾಗಿ ಏನಾಗುತ್ತೆ, ಇದು ಈ ತಾಪದಿಂದ ಯಾವಾಗ ಸೂರ್ಯನ ತಾಪದಿಂದ ಕಫ ಕರ್ಗೊತ್ತೋ ಆವಾಗ ಈ ಆಸ್ತಮಾ ರೋಗಿಗಳಿಗೆ, ಈ ಕೆಮ್ಮು ದಮ್ಮು ಎಲ್ಲ ಇರೋರಿಗೆ ಇಂಥ ಸೀಸನ್ ಒಳಗೆ ಅದು ಜಾಸ್ತಿ ಆಗತ್ತೆ. ಸೊ ಹಾಗಾಗಿ ಈ ವಸಂತ ಋತು ಒಳಗೆ ನಾವು ಸ್ಪ್ರಿಂಗ್ ಸೀಸನ್ ಏನಿದೆ ಎಲ್ಲ ಚಿಗುರು ಎಲ್ಲ ಕಾಣಿಸ್ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಮಾವಿನ ಚಿಗುರುಗಳಾಗಲಿ, ಎಲ್ಲ ಮಾವಿನ ಮರದ ವಾಸನೆಗಳು, ಚಿಗುರಿನ ವಾಸನೆ ಆಗಲಿ, ಎಲ್ಲ ಸಂತೋಷವಾದ ವಾತಾವರಣ. ಆದರೆ ದೇಹದಲ್ಲಿ ಕರಗಿ ಈ ಕಫ ಇರೋದ್ರಿಂದ ಈ ಋತು ಒಳಗೆ ನಾವು ಋತುಶೋಧನ ಅಂಥೇಳಿ ಹೇಳ್ತೀವಿ, ಅಥವಾ ಋತು ಶೋಧನೆ ಮಾಡೋದ್ರಿಂದ ಈ ತಿಂಗಳಲ್ಲಿ ಈ ಋತು ಒಳಗೆ ನಾವು ವಮನ ಕರ್ಮ ಹೇಳ್ತೀವಿ. ಅಂದರೆ ಎಲ್ಲೆಲ್ಲಿ ಸೇರ್ಕೊಂಡಿರುತ್ತೋ ಕಫ, ಆ ಕಫನೆಲ್ಲ ವಾಂತಿ ಮಾಡಿ ಆಚೆ ತೆಗಿಯಂಥ ಚಿಕಿತ್ಸೆನ ಮಾಡಿಸ್ತೀವಿ. ಸೊ ಪಂಚಕರ್ಮದಲ್ಲಿ ವಮನ, ವಿರೇಚನ ಮತ್ತು ಕಷಾಯ ಬಸ್ತಿ, ಸ್ನೇಹ ಬಸ್ತಿ, ನಸ್ಯ ಇದಿಷ್ಟು ಇರುತ್ತೆ. ಇದಿಷ್ಟು ಶೋಧನೆ ಕೂಡ ನಾವು ವಸಂತ ಋತುವಲ್ಲಿ ಮಾಡ್ಬೋದು. ಸೊ ವಸಂತದಲ್ಲಿ ನಾವು ವಮನ ಕರ್ಮ ಜಾಸ್ತಿ ಮಾಡ್ತೀವಿ. ಮತ್ತು ನೀವು ಯುಗಾದಿ ಹಬ್ಬದಲ್ಲಿ ನೋಡಿದ್ರಲ್ಲ, ಸೊ ಏನಾಗುತ್ತೆ ಅಂತ ಹೇಳಿ, ಸೊ ಇವಾಗ ಏನು ಅಂತ ಹೇಳಿದ್ರೆ ಈ ವಾತಾವರಣದಲ್ಲಿ ಎಲ್ಲ ಇವಾಗ ನೀರಿನ ಅಂಶ ಜಾಸ್ತಿ ಆಗಿರೋದ್ರಿಂದ ಏನಾಗೋಗುತ್ತೆ ಅಂತ ಹೇಳಿದ್ರೆ ಈ ಕಫ ಜಾಸ್ತಿ ಆಗಿರೋದ್ರಿಂದ ಕಫ ಒಣಗಂಥ ಆಹಾರ ನಾವು ಜಾಸ್ತಿ ಹೇಳ್ತೀವಿ. ಹಾಗಾಗ್ಬಿಟ್ಟು ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು, ರಾಮನವಮಿದಲ್ಲಿ ಏನಾಗ್ತದೆ ಆದಷ್ಟು ಕೋಸಂಬರಿಗಳು, ಮತ್ತು ಪಾನಕ, ತುಂಬ ಲೈಟಾಗಿರೋಂಥ ಆಹಾರ. ಸೊ ಈ ಋತು ಒಳಗೆ ತುಂಬ ಸಲೀಸಾಗಿ ಆಹಾರ ಜೀರ್ಣ ಆಗಂಥದ್ದು ನಾವು ಆಹಾರ ತಗೋಬೇಕಾಗತ್ತೆ. ಸೊ ಸ್ವಲ್ಪ ಕಟು ತಿಕ್ತ ಕಷಾಯಗಳ ರಸಗಳನ್ನೆಲ್ಲ ತಗೋಬೇಕು. ಸೊ ಮೆಣಸು, ಜೀರಿಗೆ ಇದೆಲ್ಲ ಒಗ್ಗರಣೆ ಹಾಕಿರೋಂಥ ತಿಳಿಸಾರು ಅನ್ನ ಇದನ್ನೆಲ್ಲ ನಾವು ಜಾಸ್ತಿ ತಗೋತೀವಿ. ಯಾಕಂತ ಹೇಳಿದ್ರೆ ಕಫ ಏನು ಶಿಶಿರ ಋತುದಲ್ಲಿ ನಮ್ಮ ದೇಹದಲ್ಲಿ ಏನು ಸೇರ್ಕೊಂಡಿರುತ್ತೋ ವಸಂತ ಋತು ಒಳಗೆ ಅದು ಸ್ವಲ್ಪ ಪ್ರಸರ ಆಗ್ತ ಆಗತ್ತೆ. ಸೊ ಅದು ಪ್ರಸರ ಆಗಿರೋ ಟೈಮಲ್ಲಿ ಅದು ಜಾಸ್ತಿ ನಮ್ಗೆ ತೊಂದರೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಶೋಧನ ಕರ್ಮ ಮಾಡ್ತೀವಿ. ಮತ್ತು ಅಗ್ನಿಬಲ ಈ ಋತು ಒಳಗೆ ಕಮ್ಮಿ ಆಗಿರೋದ್ರಿಂದ ತುಂಬ ಲೈಟಾಗಿರೋ ಫುಡ್ಡನ್ನು ನಾವು ಅಡ್ವೈಸ್ ಮಾಡ್ತೀವಿ. ಹಾಗೆಯೇ ಋತು ಶೋಧನೆಗಳು ನೀವೇನೇನು ಮನೇಲಿ ಮಾಡ್ಕೋಬೋದು ಅಂತ ಇದನ್ನು ವಿಸ್ತಾರವಾಗಿ ಒಂದು ಸ್ವಲ್ಪ ಲೈಟಾಗಿ ಹೇಳ್ತೀನಿ. ಸೊ ಮೊದಲನೇದಾಗಿ ನಾವೇನು ಮಾಡಬೇಕು ಅಂದರೆ, ಈ ಹೊತ್ತಲ್ಲಿ ಏನಾಗುತ್ತೆ, ಮೊದಲನೇ ತಿಂಗಳಲ್ಲಿ ಶಿಶಿರ ಋತುದಲ್ಲಿ ತುಂಬ ಕಫ ಆಗಿರೋದ್ರಿಂದ ಗಂಟ್ಲಲ್ಲಿ ಕಫ ಸ್ವಲ್ಪ ಸುತ್ಕೊಳ್ತಾನೇ ಇರುತ್ತೆ. ಸೊ ಈ ಸುತ್ಕೊಳ್ತಾ ಇರೋ ಕಫನ ನಾವು ಹೇಗೆ ಆವಿ ಮಾಡ್ಬೋದು ಅಂದರೆ, ಇಂಥ ಹೊತ್ತಲ್ಲಿ ಈ ಋತು ಒಳಗೆ ಒಂದು ಲೀಟ್ರ್ ನೀರಿಗೆ ಸುಮಾರು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಪೌಡ್ರನ್ನ ಹಾಕಿ ಕುದಿಸ್ಬಿಟ್ಟು ಇಟ್ಕೊಳ್ಳಿ. ಸೊ ಈ ಕುದಿಸಿರೋದನ್ನ ಶೋಧಿಸ್ಬಿಟ್ಟು ಈ ನೀರನ್ನು ಕುಡಿತಾ ಇದ್ರೆ ಈ ನೀರುದಲ್ಲಿ ಕಫ ಏನು ನಮ್ಮ ದೇಹದಲ್ಲಿ ಗಂಟಲಲ್ಲೆಲ್ಲ ಸುತ್ಕೊಳ್ತಾ ಇರುತ್ತೋ ಅದು ಕಮ್ಮಿ ಆಗುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿರೋಂಥದ್ದು ಏನು ಈ ಮಾಯಿಶ್ಚರ್ ಏನಿದೆ, ಆ ಮಾಯಿಶ್ಚರು ಸ್ವಲ್ಪ ಅದನ್ನು ಹಿಂದ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಜೇನುತುಪ್ಪದ ನೀರು ಕೂಡ ನಾವು ಹೇಳ್ತೀವಿ. ಸೊ ಜೇನುತುಪ್ಪದ ನೀರು ಕೂಡ ಹಾಗೇನೆ. ಸೊ ಜೇನುತುಪ್ಪದ ನೀರು ಬರೀ ತಣ್ಣೀರ್ಗೆನೆ ಹಾಕೋಬೇಕಾಗತ್ತೆ ನಾವು ಜೇನ್ ಜೇನುತುಪ್ಪ ಸುಮಾರು ಒಂದು ಲೀಟ್ರಷ್ಟು ಜೇನುತುಪ್ಪಕ್ಕೆ ಅರ್ಧ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡು ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಾವು ಈ ನೀರನ್ನು ಕುಡಿತಾ ಇತ್ತು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿರೋಂಥದ್ದು ಒಂದು ಏನು ಈ ಮಾಯಿಶ್ಚರ್, ಎಕ್ಸೆಸ್ ಮಾಯಿಶ್ಚರ್ ಏನಿದೆ ಆ ಮಾಯಿಶ್ಚರ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಾವು ಈ ಋತು ಒಳಗೆ ನಮ್ಮ ಹಾಸ್ಪಿಟ್ಲಲ್ಲಿ ಇದಕ್ಕೆ ನಾವು ಬಸ್ತಿ ಅಂತ ಹೇಳಿ ಹೇಳ್ತೀವಿ. ಬಸ್ತಿ ಅಂತ ಹೇಳಿದ್ರೆ ಎನಿಮಾ. ಸೊ ಬಸ್ತಿ ಚಿಕಿತ್ಸೆ ಕೂಡ ನಾವು ಕೊಡ್ತೀವಿ. ಸೊ ಯಾಕಂದರೆ ಇದು ಈ ನಮ್ಮ ಇಂಟೆಸ್ಟೈನ್ಸ್ ಏನಿದೆ, ಇಂಟೆಸ್ಟೈನ್ಸು ಕಂಪ್ಲೀಟಾಗಿ ಶೋಧನೆ ಆಗಕ್ಕೆ ಅಂತ ಹೇಳ್ಬಿಟ್ಟು ನಾವು ಅಗ್ನಿಬಲ ಜಾಸ್ತಿ ಇರಬೇಕು, ನಾರ್ಮಲ್ ನಾರ್ಮಲ್ಸಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಬಸ್ತಿನ ನಾವು ಕೊಡ್ತೀವಿ. ಈ ಬಸ್ತಿದಲ್ಲಿ ಕಷಾಯ ಬಸ್ತಿ ಮತ್ತು ಸ್ನೇಹ ಬಸ್ತಿ ಕೊಡ್ತೀವಿ. ಸೊ ಇದನ್ನು ನಿಮ್ಗೇನಾರು ನಿಮ್ಮ ಆಯುರ್ವೇದಿಕ್ ಚಿಕಿತ್ಸಾಲಯ ಯಾವುದಾದ್ರೂ ನಿಮ್ಮ ಮನೆ ಪಕ್ಕದಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ಈ ಹೊತ್ತಲ್ಲಿ ಹೋಗ್ಬಿಟ್ಟು ಬೇಕಾದ್ರೆ ಒಂದು ವಮನ ಕರ್ಮ ಒಂದು ಮಾಡಿಸ್ಕೋಬೋದು. ಹಾಗೆಯೇ ಬಸ್ತಿ ಚಿಕಿತ್ಸೆ ಕೂಡ ಮಾಡಿಸ್ಕೋಬೋದು. ಬಸ್ತಿ ಚಿಕಿತ್ಸೆ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಇಂಟೆಸ್ಟೈನಲ್ ಸ್ಟ್ರೆಂಗ್ತ್ ಏನಿದೆ, ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸ್ಟ್ರೆಂಗ್ತ್ ಏನಿದೆ ಇದು ಜಾಸ್ತಿ ಆಗ್ತಾ ಹೋಗುತ್ತೆ.
ಆಮೇಲೆ ಪ್ರತಿ ರಾತ್ರಿ ವಸಂತ ಋತು ಒಳಗೆ ನಾವು ಒಂದು ಲೋಟ ನೀರಿಗೆ ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಗಂಟ್ಲನ್ನ ನಾವು ಗಾರ್ಗಲ್ ಮಾಡ್ಕೊಂಡು ಮಲ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಈ ಗಂಟ್ಲಲ್ಲಿ ಆವರಿಸ್ಕೊಳ್ತಾ ಇರೋಂಥದ್ದು ಕಫ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಈ ಋತು ಒಳಗೆ ಈ ವೀಳ್ಯದೆಲೆ ಇರುತ್ತಲ್ಲ, ಎಳೆಯ ಮಕ್ಕಳಿಗೆ ಕಫ ತುಂಬ ಜಾಸ್ತಿ ಆಗ್ತಾ ಇತ್ತು ಅಂತ ಹೇಳಿದ್ರೆ ವೀಳ್ಯದೆಲೆ ರಸನ ಜೇನುತುಪ್ಪ ಜೊತೆಯಲ್ಲಿ ಮಿಕ್ಸ್ ಮಾಡಿ ಅದು ಕೊಡ್ತಾ ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕಫ ಕಮ್ಮಿ ಮಾಡುತ್ತೆ. ಇಷ್ಟು ಎಲ್ಲ ಮಾಹಿತಿ ವಸಂತ ಋತು ಬಗ್ಗೆ.